ಮಾರ್ಚ್ ಮೂರರಂದು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶವನ್ನು ಆಯೋಜಿಸಲಾಗಿದ್ದು ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ರವರು ಆಗಮಿಸಲಿದ್ದಾರೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಅಂಶುಮಂತ್ ಅವರು ತಿಳಿಸಿದರು.
ಕಾಂಗ್ರೆಸ್ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಮಾನ್ಯ ಸಿದ್ದರಾಮಯ್ಯ ಅವರು, ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಜೊತೆ ಎಲ್ಲ ಮಂತ್ರಿಮಂಡಲದ ಸದಸ್ಯರು ಸೇರಿ, ಎಲ್ಲ ಶಾಸಕರು ಸೇರಿ ಒಂದು ಜವಾಬ್ದಾರಿಯುತವಾಗಿರುವಂಥ ಆಡಳಿತವನ್ನು ನೀಡಿ, ನುಡಿದಂತೆ ನಡೆದು ಕೊಟ್ಟಂಥ ಎಲ್ಲ ಭರವಸೆಗಳನ್ನು ಈಡೇರಿಸಿ, ಇದು ಕೇವಲ ಮನ್ ಕಿ ಬಾತ್ ಅಲ್ಲ, ಕಾಮ್ ಕಿ ಬಾತ್ ಕೆಲಸವನ್ನು ಮಾಡಿ ಆ ಕೆಲಸಗಳ ಮುಖಾಂತರ ಪ್ರತಿ ಮನೆಗೆ ಮುಟ್ಟುವಂಥ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ಆಡಳಿತವನ್ನು ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಸಂತೋಷ ತರ್ತಿದೆ. ಹಾಗಾಗಿ ಇವತ್ತು ಕೊಟ್ಟಿರುವಂಥ ಎಲ್ಲ ಕಾರ್ಯಕ್ರಮಗಳ ಫಲಾನುಭವಿಗಳನ್ನು ಉದ್ದೇಶಿಸಿ ಆ ವಿಚಾರಗಳನ್ನು ರಾಜ್ಯಾದ್ಯಂತ ಸಂಚಾರ ಮಾಡಿ ಆ ವಿಚಾರಗಳನ್ನು ಅಂಕಿ ಅಂಶಗಳ ಸಮೇತ ಜನರಿಗೆ ಮುಟ್ಟಿಸೋದ್ರ ಜೊತೆಯಲ್ಲಿ ಎಲ್ಲ ಫಲಾನುಭವಿಗಳ ಜೊತೆಯಲ್ಲಿ ಒಂದು ಸಭೆಯನ್ನು ಆಯೋಜಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅವರ ಜೊತೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಮೂರನೇ ತಾರೀಕು ಅವರೊಂದಿಗೆ ಎಲ್ಲ ಶಾಸಕರು ಮತ್ತು ಇನ್ನು ಎಲ್ಲ ಮಂತ್ರಿಮಂಡಲದ ಕೆಲವು ಸದಸ್ಯರು ಮೂರನೇ ತಾರೀಕು Chikmagalur ಜಿಲ್ಲೆಗೆ ಆಗಮಿಸಿ ಜಿಲ್ಲೆಯ ಎಲ್ಲ ಫಲಾನುಭವಿಗಳ ಒಂದು ಸಮಾವೇಶವನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕೆಂದು ಹೇಳಿದರು.
ಮೂರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆಯುವಂಥ ಸಭೆಯಲ್ಲಿ ಈ ಜಿಲ್ಲೆಯ ಎಲ್ಲರೂ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮದ ವಿಚಾರಗಳನ್ನು ತಿಳ್ಕೊಂಡು ನಾವು ಚರ್ಚೆಯನ್ನು ಮಾಡಬೇಕಾಗತ್ತೆ. ಯಾಕೆ ಭಾಳ ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ನಾವು ಒಂದು ಕಡೆ ಕಾಂಗ್ರೆಸ್ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಯಾವತ್ತಿದ್ರೂ ಬದುಕನ್ನು ರೂಪಿಸುವಂಥ, ಬದುಕಿಗೆ ಆದ್ಯತೆಗಳನ್ನು ಸಿಗುವಂಥ ವಿಚಾರಗಳಿಗೆ ಬದ್ಧವಾಗಿ ನಿಂತುವಂಥ ಸಂದರ್ಭದಲ್ಲಿ ಇವತ್ತು ಬಿ ಜೆ ಪಿಯವರು ಭಾವನೆಗಳನ್ನ ಕೆರಳಿಸುವಂಥ ವಿಚಾರಗಳಿಗೆ ಮುಂದಾಗಿ ತಮ್ಮ ಆಡಳಿತ ಅವಧಿಯಲ್ಲಿ ಮಾಡಿರುವಂಥದ್ದು ಮಾತ್ರ ಅಲ್ಲ, ತಮ್ಮ ಅವಧಿಯಲ್ಲಿ ಮಾಡಿರುವಂಥ ವಿಚಾರಗಳನ್ನ ದಿಕ್ ತಪ್ಪಿಸುವಂಥ, ಕಾಂಗ್ರೆಸ್ಸಿನ ವಿಚಾರಗಳನ್ನ ದಿಕ್ ತಪ್ಪಿಸುವಂಥ ರೀತಿಯಲ್ಲಿ ಮುಂದಾಗ್ತಿರ್ತಾರೆ. ಹಾಗಾಗಿ ನೋಡಿ, ಇಷ್ಟೆಲ್ಲ ಭರವಸೆಗಳನ್ನ ಕೊಟ್ಟು ಕೇವಲ ಐದಾರು ತಿಂಗಳಲ್ಲಿ ಬಗೆಹರಿಸಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿಯ ಜವಾಬ್ದಾರಿಯುತವಾಗಿರುವಂಥ ಸಂಸದರು ಇಲ್ಲಿ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಅವ್ರು ಬಳಸಿರುವಂಥ ಪದಪ್ರಯೋಗ ಏನು ಅನ್ನುವಂಥದ್ದನ್ನ ನಾವು ಇವ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತೀವಿ. ಕಾಂಗ್ರೆಸ್ಸಿಗೆ ಎಲ್ಲ ಭರವಸೆಗಳನ್ನ ಈಡೇರ್ಸಕ್ಕೆ ವ್ಯವಸ್ಥೆ ಇದೆ, ಕಾಳಜಿ ಇದೆ. ಇವ್ರು ಕೊಟ್ಟಂತ ಯಾವ ಮಾತನ್ನ ಬಳಸ್ ಬಗೆಹರಿಸಕ್ಕೆ ಮನಸ್ಥಿತಿ ಇಲ್ಲ. ಆಡಳಿತ ಮಾಡಕ್ಕೆ ಕೊಟ್ಟಂತ ಅವಕಾಶಗಳನ್ನ ಸದ್ಬಳಕೆ ಮಾಡುವಂತ ಅನುಭವನೂ ಇಲ್ಲ, ಆಸಕ್ತಿನೂ ಇಲ್ಲ. ಯಾವ ಪದ ಬಳಸಿದ್ರು ಆ ಪದನ ನನಗೆ ಇಲ್ಲಿ ಬಳಸಕ್ಕೆ ಇಷ್ಟ ಇಲ್ಲ. ತಲೆಯಲ್ಲಿ ಏನಿದೆ ಅಂತ ಕೇಳಿದ್ರು Chikmagalur ಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರ ಅಧ್ಯಕ್ಷರಾದ ತನೋಜ್ ಕುಮಾರ್, ಕಾರ್ಯದರ್ಶಿ ಹಿರೇಮಗಳೂರು ರಾಮಚಂದ್ರ, ವಕ್ತಾರರಾದ ರುಬಿನ್ ಮೋಸೆಸ್, ಸೈಯದ್ ಅನೀಫ್ ಉಪಸ್ಥಿತರಿದ್ದರು.